Hi friends, welcome back to Laksha Video ಕ್ರಿಯೇಷನ್ಸ್ಗೆ. So ಇವತ್ತಿನ ವಿಡಿಯೋ ಬಂದು ಮಾರ್ನಿಂಗ್ ಹೆಲ್ತಿ Drinks ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಒಂದು ಫೇಸ್ಬುಕ್ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ.
ಫ್ರೆಂಡ್ಸ್, ಇವತ್ತು ಹೆಲ್ತಿಯಾದಂಥ ಪ್ರೋಟೀನ್ಯುಕ್ತವಾದಂತಹ ಒಂದು ಮಿಲ್ಕ್ ಶೇಕ್ ಯಾವ ರೀತಿ ಮಾಡೋದು, ಮಿಲ್ಕ್ ಶೇಕು, ಜ್ಯೂಸು, ಸೊ ತುಂಬ ಟೇಸ್ಟಿ ಆಗಿರುತ್ತೆ. ಸೊ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ಮತ್ತು ಇದು ಹೆಲ್ತಿ ಆದಂಥ ಒಂದು ಜ್ಯೂಸ್ ಆಗಿರುತ್ತೆ. ಸೊ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಇಲ್ಲಿ ನಾನು ಬಾದಾಮಿ, ಒಂದು ಹತ್ತು ಬಾದಾಮಿ, ವಾಲ್ನಟ್ಟು, ಗೋಡಂಬಿ, ದ್ರಾಕ್ಷಿ ಇಷ್ಟು ನಾನು ನೈಟ್ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಎರಡು ಬಾಳೆಹಣ್ಣು, ಒಂದು ಆಪಲ್ ತೊಗೊಂಡಿದ್ದೀನಿ. ಸೊ ಇದು ಮಾರ್ನಿಂಗ್ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ತುಂಬ ಹೆಲ್ತಿಯಾಗಿರುತ್ತೆ ಮತ್ತು ಪ್ರೋಟೀನ್ಯುಕ್ತ ಆಗಿರುತ್ತೆ. ಸೊ ವಾರಕ್ಕೆ ಎರಡು ಸರಿ ಬೆಳೆಯುವ ಮಕ್ಕಳಿಗೆ ಆಗಿರ್ಬೋದು, ಎಲ್ಲರಿಗೂ ಸಹ ಮಾಡಿಕೊಡ್ಬೋದು. ಇದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗಿಂತ ಮುಂಚೆಗೆ ನೀವು ಕುಡಿದಾಗ ಆರೋಗ್ಯಕ್ಕೂ ತುಂಬ ಒಳ್ಳೆಯದಾಗಿರುತ್ತೆ. ಸೊ ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಯಾವುದು ಅಂತಂದರೆ ಇಲ್ಲಿ ಫೋರ್ಡಬಲ್ ಬ್ಲೆಂಡರ್ ಅಂತ ಬ್ಲೆಂಡರ್ ತೊಗೊಂಡಿದ್ದೀನಿ. ಸೊ ನೋಡಿ, ಚೆನ್ನಾಗಿದೆ ಇದು. ವಿತೌಟು ಪವರ್ ಇಲ್ದಿದ್ದಂಗೆ, ಅಂದರೆ ಫಸ್ಟಿಗೆ ನಾವು ಚಾರ್ಜ್ ಮಾಡಿಬಿಟ್ಟು ಆಮೇಲೆ ನಾವು ಇದರಲ್ಲಿ ಹಾಡ್ಕೋಬೋದು. ನಾವು ಒನ್ ಇಯರ್ ಆಯಿತು ತೊಗೊಂಡು, ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಸೊ ಇದನ್ನು ನಾವು ಎಲ್ಲಿ ಬೇಕಾದರೂ ಟ್ರಾವೆಲ್ ಮಾಡಬೇಕಾದ್ರೆ ನಾವು ಇದನ್ನು ಕ್ಯಾರಿ ಮಾಡ್ಬೋದು. ಸೊ ಇದರಲ್ಲಿ ಫ್ರೂಟ್ಸ್ ಹಾಕ್ಕೊಂಡು ನಾವು ಎಲ್ಲಿ ಬೇಕಾದ್ರೂ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಬನ್ನಿ ಯಾವ ರೀತಿ ಅಂತ ನೋಡೋಣ. ನೋಡಿ, ಈ ರೀತಿ ಇದೆ ಇದು ಬ್ಲೆಂಡರು. ಸೊ ಜಸ್ಟ್ ನೀವು ಚಾರ್ಜ್ ಮಾಡ್ಕೋಬೇಕು. ಚಾರ್ಜ್ ಮಾಡಿಕೊಂಡು ನೀವು ಕ್ಯಾರಿ ಮಾಡ್ಬೋದು. ನೋಡಿ, ಒನ್ ಇಯರಿಂದ ಯೂಸ್ ಮಾಡ್ತಾಯಿದ್ದೀನಲ್ಲ, ಸೊ ತುಂಬ ಚೆನ್ನಾಗಿದೆ. ಯಾವುದೇ ಒಂದು ಪ್ರಾಬ್ಲಮ್ಮು ಆಗಿಲ್ಲ ಇಲ್ಲಿವರೆಗೂ. ಬೆಸ್ಟ್ ಅಂತಲೇ ಹೇಳ್ಬೋದು. ಅದರಲ್ಲೂ ಟ್ರಾವೆಲಿಂಗಿಗೆ ಈ ಥರದ್ದು ಒಂದು ಬ್ಲೆಂಡರ್ ಇದ್ದರೆ ನಾವು ಎಲ್ಲಿ ಬೇಕಾದ್ರೂ ಯಾವ ತಕ್ಷಣಕ್ಕೆ ಬೇಕಾದ್ರೂ ನಾವು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಸೊ ಈಗ ನಾನು ನೆನೆಸಿಟ್ಕೊಂಡಿದ್ನಲ್ಲ, ಸೊ ಆ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಸಿಪ್ಪೆ ಬೇಕಾದ್ರೂ ತೆಗೆದು ಬಾದಾಮಿನ ಹಾಕ್ಕೋಬೋದು, ಹಾಗೆ ಆದರೂ ಹಾಕ್ಕೋಬೋದು. ಸೊ ನಾನು ಇಲ್ಲಿ ತೆಗ್ದಿಲ್ಲ, ಹಾಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೆಕ್ಸ್ಟು ಎರಡು ಬಾಳೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದು ಆಪಲ್ಲು, ನಾನಿಲ್ಲಿ ಸಿಪ್ಪೆನೆಲ್ಲ ತೆಗೆದಿದ್ದೀನಿ ಆಪಲ್ನ. ಸೊ ಒಂದು ಆಪಲ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಸ್ವಲ್ಪ ಹನಿ ತೊಗೊಂಡಿದ್ದೀನಿ. ಇಲ್ಲಿ ಇಂದ್ರಾಜ್ ಅಂತ ಕೂರ್ಗು ಹನಿ, ಇದು ತುಂಬ ಟೇಸ್ಟಿಯಾಗಿರುತ್ತೆ, ನ್ಯಾಚುರಲ್ ಆಗಿದೆ. ಸೊ ಅದನ್ನು ತೊಗೊಂಡಿದ್ದೀನಿ ನಾನು. ಒಂದು ಸ್ವಲ್ಪ ಹನಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಯಾವುದೇ ಒಂದು ಶುಗರ್ ಆ್ಯಡ್ ಮಾಡ್ತಾ ಇಲ್ಲ. ಸೊ ನಾನು ಇಲ್ಲಿ ನ್ಯಾಚುರಲ್ ಆಗಿರಲಿ ಅಂತ ಹೇಳ್ಬಿಟ್ಟು ಹನಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ಯಾರೆಲ್ಲ ಮಕ್ಕಳಿಗೆ ಇದನ್ನ ಏನು ನ್ಯಾಚುರಲ್ ಆಗಿ ಫ್ರೂಟ್ಸ್ ಎಲ್ಲ ತಿನ್ನಲ್ವಲ್ಲ, ಸೊ ಅಂಥ ಮಕ್ಕಳಿಗೆ ನೀವು ಈ ತಿ ಈ ಥರ ಜ್ಯೂಸ್ ಮಾಡಿಕೊಡಿ, ಖಂಡಿತವಾಗ್ಲೂ ಅವ್ರು ಕುಡಿತಾರೆ, ತುಂಬ ಟೇಸ್ಟಿ ಆಗಿರುತ್ತೆ. ಸೊ ನೀವು ಲಂಚ್ ಸ್ನ್ಯಾಕ್ಸ್ಗೆ ಅಂದರೆ ಈವ್ನಿಂಗ್ ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಪ್ರಿಪೇರ್ ಮಾಡಿ ಹಾಕ್ಬೋದು, ಹೆಲ್ತಿಯಾಗೂ ಇರುತ್ತೆ ಇದು. ಸೊ ಈ ರೀತಿ ಮಾಡಿಕೊಟ್ಟಾಗ ಅವರು ಆ ಫ್ರೂಟ್ಸ್ ಎಲ್ಲ ತಿಂದಷ್ಟೇ ಹೆಲ್ತಿಯಾಗಿರುತ್ತೆ. ನೋಡಿ, ಈ ಥರ ಬ್ಲೆಂಡ್ ಆಗಿದೆ ನೋಡಿ. ತುಂಬ ಯೂಸ್ ಆಗ್ತಾ ಇದೆ ನನಗಂತೂ ಇದನ್ನು ತೊಗೊಂಡಾಗ್ಲಿಂದಾಗ್ಲೂ. ಚಾರ್ಜ್ ಖಾಲಿ ಆದಾಗ ನೀವು ಬೇಕಾದ್ರೆ ಚಾರ್ಜು ಹಾಕ್ಕೋಬೋದು. ಇಲ್ಲಿ ಒಂದೊಂದು ಸರಿ ರೆಡ್ ಲೈಟ್ ಬರುತ್ತಲ್ಲ, ಅದು ಏನಂತಂದರೆ ರೆಡ್ಡು ಎಲ್ಲೋ ಇಶ್ ಬರುತ್ತೆ, ಅದು ಚಾರ್ಜ್ ಖಾಲಿ ಆಗಿದೆ ಅಂತ. ಇಲ್ಲ ಅಂದರೆ ರೆಡ್ಡಿಶ್ ಲೈಟ್ ಬಂತು ಅಂದರೆ ನೀವು ಸರಿಯಾಗಿ ಫಿಟ್ ಮಾಡಿಲ್ಲ ಅನ್ನೋದೊಂದು ಅರ್ಥ ಬರುತ್ತೆ ಇದು. ಸೊ ಈಗ ರೆಡಿ ಆಯಿತು. ಈಗ ರೆಡಿ ಆಯಿತು. ನಾವು ಪೋರ್ ಮಾಡ್ಕೊಳೋಣ ಗ್ಲಾಸ್ಗೆ. ಸೊ ಇದು ನನ್ನ ಮಗಳಿಗೆ ಪ್ರಿಪೇರ್ ಮಾಡಿಕೊಡ್ತಾ ಇದ್ದೀನಿ. ಇದು ನನ್ನ ಒಂದು ಮಗಳ ಫೇವ್ರೇಟ್ ಗ್ಲಾಸು, ಅವ್ರ ಪಾಪ ಬರ್ತಡೇಗೆ ಅಂತ ಬ ಗಿಫ್ಟ್ ಕೊಟ್ಟಿರೋದು. ಸೊ ನೋಡಿ, ಯಾರೆಲ್ಲ ಫ್ರೂಟ್ಸ್ ತಿನ್ನಲ್ಲ ಅಂಥ ಮಕ್ಳಿಗೆ ಇದು ಬೆಸ್ಟ್ ಜ್ಯೂಸ್ ಅಂತಲೇ ಹೇಳ್ಬೋದು, ಶೇಕ್ ಅಂತಲೂ ಹೇಳ್ಬೋದು. ಇದು ಹೆಲ್ತಿ ಆಗಿರುತ್ತೆ. ಖಂಡಿತವಾಗ್ಲೂ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಟ್ರೈ ಮಾಡಿಕೊಡಿ ಮಕ್ಳಿಗೆ ಹೇಗಿರುತ್ತೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ಸ್ವಲ್ಪ ಹನಿ ಹಾಕ್ಕೊಳ್ತಾ ಇದ್ದೀನಿ ಮೇಲೆ. ಮಕ್ಳಿಗೆ ಸ್ವೀಟ್ ಸ್ವೀಟ್ ಆಗಿದ್ದರೆ ಬೇಗ ಕುಡಿತಾರಲ್ಲ, ಅದರಿಂದ ಸ್ವಲ್ಪ ಹನಿ ಹಾಕಿದ್ದೀನಿ. ಹನಿ ಆರೋಗ್ಯಕ್ಕೂ ಒಳ್ಳೇದಲ್ಲ, ಅದರಿಂದ ಸೊ ನಾನು ಹನಿ ಹಾಕಿದ್ದೀನಿ. ಹೇಗಿದೆ ಅಮ್ಮ ಜ್ಯೂಸು? ಸೂಪರ್ ಆಗಿದೆಯಾ? ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗಳು ಹೇಗಿದೆ ಅಂತ ಹೇಳಿದ್ರಲ್ಲ. ಸೊ ನೀವು ಸಹ ಮಕ್ಕಳಿಗೆ ಎಲ್ಲರಿಗೂ ಮಾಡಿಕೊಡಿ, ತುಂಬ ಹೆಲ್ತಿಯಾಗಿರುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಬೇರೆಯವ್ರಿಗೆ ಶೇರ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.